ಗದಗ್ ಯೂರಿಯಾ ಗೊಬ್ಬರಕ್ಕಾಗಿ ರಸ್ತೆ ತಡೆದು ರೈತರ ಪ್ರತಿಭಟನೆ. ಗದಗ ಜಿಲ್ಲೆ ನರಗುಂದ ಪಟ್ಟಣದಲ್ಲಿ ತಾಲೂಕಿನ ಬೈರನಹಟ್ಟಿ, ಹುಣಶಿಕಟ್ಟಿ, ಹಿರೇಕೊಪ್ಪ, ನರಗುಂದ ಹಾಗೂ ಕಣಿಕೆಕೊಪ್ಪ ರೈತರು ನರಗುಂದದ ಶಿವಾಜಿ ಸರ್ಕಲ್ನಲ್ಲಿ ಹೆದ್ದಾರಿಯನ್ನ ತಡೆದು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಮಹಿಳೆ ಮಲ್ಲವ್ವ, ಎರಡು ಎಕರೆ ಹೊಲ ಇದ್ದ ರೈತರನ್ನ ಅಂಗಡಿಯಿಂದ ಅಂಗಡಿ ಅಲೆದಾಡಿಸುತ್ತಿದ್ದಾರೆ. ಆದರೆ ಕೆಲವು ರೈತರಿಗೆ ರಾತ್ರೋರಾತ್ರಿ ಗೊಬ್ಬರ ಹೇರಿ ಕಳಿಸುತ್ತಾರೆ ಎಂದು ಕೆಲವು ಕೃಷಿ ಇಲಾಖೆಯ ಅಧಿಕಾರಿಗಳ ಮೇಲೆ ಮತ್ತು ಸೊಸೈಟಿ ಕಾರ್ಯದರ್ಶಿಗಳ ಮೇಲೆ ಆರೋಪ ಮಾಡಿದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಶ್ರೀಶೈಲ ತಳವಾರ್ ಇವರ ಮುಂದೆ ರೈತ ಮಹಿಳೆಯರು, ನಾನು ಒಬ್ಬಂಟಿ, ಗಂಡ ಇಲ್ಲ, ಇರುವುದು ಎರಡು ಎಕರೆ ಹೊಲ, ಅದರಲ್ಲಿ ಬೆಳೆದ ಗೋವಿನ ಜೋಳ ಬೆಳೆ ಹಾಳಾಗುತ್ತಿದೆ ಎಂದು ಯೂರಿಯಾ ಗೊಬ್ಬರ ತರಲು ಪಾಳಿ ನಿಂತರೆ ಗೊಬ್ಬರ ಖಾಲಿಯಾಗಿದೆ, ಬೇರೆ ಅಂಗಡಿಗೆ ಹೋಗಿ ಎಂದು ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಅಂತ ಮೂರು ದಿನಗಳಿಂದ ಹೊಟ್ಟೆಗೆ ಊಟ ಇಲ್ಲದೆ ಅಲೆದಾಡುತ್ತಿದ್ದೇವೆ. ಆದರೆ ಕೆಲವು ದೊಡ್ಡ ರೈತರಿಗೋಸ್ಕರ ಗೊಬ್ಬರವನ್ನ ರಾತ್ರೋರಾತ್ರಿ ಸಾಗಿಸುತ್ತಿದ್ದಾರೆ ಎಂದರು. ಅಂಥವರನ್ನ ಹಿಡಿದುಕೊಡಿ, ಅವರ ಮೇಲೆ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ ತಹಶೀಲ್ದಾರ್ಗೆ ತಕ್ಷಣ ಗೊಬ್ಬರ ಎಲ್ಲಿ ಇಟ್ಟಿರುತ್ತಾರೆ ಸರ್, ಎಲ್ಲ ಹೊಲಕ್ಕೆ ಹಾಕಿರುತ್ತಾರೆ ಎಂದು ಪ್ರತಿಕ್ರಿಯೆ ನೀಡಿದರು. ಇನ್ನಾದರೂ ರೈತರ ಕಣ್ಣೀರು ಒರೆಸಲು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುತ್ತಾರಾ ಅಥವಾ ರೈತರನ್ನ ಹೀಗೆ ಪರದಾಡಿಸುತ್ತಾರಾ? ಇದರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಏನಾದರೂ ಕ್ರಮ ಕೈಗೊಳ್ಳುತ್ತಾರಾ? ಕಾದು ನೋಡಬೇಕಾಗಿದೆ. ವರದಿ ವೀರಣ್ಣ ಹಡಪದ, ನಮ್ಮ ಲಕ್ಷ್ಮೇಶ್ವರ ನ್ಯೂಸ್, ಗದಗ್.
ಸತ್ತಾರ ಏನ್ ಮಾಡುದು ಹೇಳ್ರಿ?
ಒಂದ್ ಖಾತೆಗೆ ಎರಡು ಚೀಲ ಅಂದಿದ್ರ, ಅದನ್ನು ಕೊಟ್ಟಿಲ್ರಿ.
ದೊಡ್ಡ ದೊಡ್ಡ ಮಂದಿಗೆ ಟ್ರ್ಯಾಕ್ಟರ್ ಗಟ್ಲೆ ಹೇರ್ ಕಳಿಸ್ತಾರ್ರಿ. ಸಣ್ಣ ಮಂದಿ ಉಳ್ ಹೋಗುದ್ರ ಊರ್ಲ್ ಹಾಕೊಂಡು ಸಣ್ಣದು.
ನಿಮ್ಮ ಹೆಸರು ರೀ?
ಬರ್ರಿ.
ನಿಮ್ಮ ಹೆಸರು?
ನನ್ನ ಹೆಸರು ಮಲ್ಲವ್ರಿ, ಬೈರ್ನಟ್ಟಾರ ನಾವು.
ಬೈರಿ.
ಬೈತಾರ್ರಿ.
ಮುನ್ನೂರು ಬಂದಿರ್ತಾವ, ಒಂದ್ ನೂರು ಸೊಸೈಟಿಯಾಗ ಇಡ್ತಾರ, ಎರಡ್ನೂರು ಹಂಚಿ ಬಿಡ್ತಾರ್ರಿ. ಪ್ರತಿಯೊಬ್ರು ಲಿಂಕ್ ಕೊಡ್ತಾರೆ.
ನಮ್ಮ ಮಾರಿನಾರ್ ನೋಡ್ರಿ ನೀವು. ಬಾಳೆ ಗೊಬ್ಬರ ಬಂದಿಲ್ಲ ನೋಡ್ರಿ ಸರ್.
ಈಗ ನಾವು ಒಂದ್ ಎಕರೆ ಹೊಲ ಲವಣಿ ಮಾಡ್ಬೇಕಾದ್ರೆ ಇಪ್ಪತ್ತು ಸಾವಿರ ಕೊಟ್ಟು ಲವಣಿ ಮಾಡೇವ್ರಿ, ಇಪ್ಪತ್ತು ಸಾವಿರ ಖರ್ಚು ಮಾಡೇವ್ರಿ, ನಲ್ವತ್ತು ಸಾವಿರ ಖರ್ಚು ಆಗೈತೆ ಎಕರೆಕ. ಅದನ್ನ ಏನ್ ಮಾಡೋದ್ರಿ? ಈಗ ಗೊಬ್ಬರ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡೋದು?
ಕೊಡದ್ರೇನ್ರಿ?
ಊರ್ಲ್ ಹಾಕೋದ ನಾವು?
ಏ ಇಲ್ರಿ, ಮುಗಿದಿಲ್ರಿ ಅಷ್ಟು ಸುಲಭ. ನಿಮ್ಗೆ ನಿಮ್ಗೆ ನಿಮ್ ಡ್ಯೂಟಿನ ಮಾಡತ್ತೀವಿ, ನಮ್ಮ ಡ್ಯೂಟಿ ಅಲ್ರಿ ಇದು, ನಿಮ್ ಡ್ಯೂಟಿನೇ ಇದು. ನಮ್ಮ ಡ್ಯೂಟಿ ಅಲ್ಲಿದೆ, ಆಕ್ಚುಲಿ ನಿಮ್ ಡ್ಯೂಟಿ ಇದೆ.
ಈಗ ಅದು ಮೂರ್ನಾಲ್ಕು ಗಂಟೆವರೆಗೂ ಬಂದಮೇಲೆ ಅದು ಡಿಸ್ಟ್ರಿಬ್ಯೂಷನ್ ಆಗುತ್ತೆ.
ಆಗತ್ರಿ ಸರ್. ಸುಮ್ಮನೆ.
ಒಟ್ಟು ಹೊಲಕ್ಕ ಮನಿಗೆ ಹೋದ್ಗುಟ್ಲೇನ ದೊಡ್ಡ ದೊಡ್ಡಾರ ಗಾಡಿ ಬರಕ್ನ ತಂದಾರ ತಗೊಂಡ್ ಹೋಗ್ತಾರ್ರಿ. ನಾ ಪಾಳೆ ಹಚ್ಚಾರ ಹಾನಿನ ಹಾಕತ್ತಲ್ರಿ ಸರ್, ಏನ್ ಮಾಡುದು ಈಗ?
ಹಂಗಿಲ್ಲಮ್ಮ, ಅಲ್ಲೆಲ್ಲಿ ಯಾರು
ಇಲ್ರಿ, ಕೇಳ್ರಿ ಸರ್, ಕೇಳ್ರಿ ಬೇಕಾರೆ.
ಸರ, ಪಾಳ್ಯ ಕುಂತ್ರಾಟ ಸಿಕ್ತಿಲ್ರಿ, ಗದ್ದಲ ಮಾಡಿ.
ಸೊಸೈಟಿಯಾಗ ಸೊಸೈಟಿಯಾಗ ಪಾಳೆ ಹಚ್ಚಿ ಕೇಳಿ ನೋಡಿದ್ವಿ.
ಹೊಟ್ಟಿ ಕೂಡಿಲ್ಲ ಹದಿನೈದು ದಿನ ಹತ್ರ ಅಡ್ಯಾಡಕತ್ತಿ ನಾವು.
ಅಲ್ಲಿ ಹನ್ನ ಹನ್ನೆರಡು ತನ ಅಟ್ಟ ಕೊಟ್ಟಾರ್ರಿ, ಹನ್ನೆರಡಕ್ಕೆ ಬಂದಾಗೈತ.
ಅಲ್ಲಿ ಎಲ್ಲಾರು.
ಹಂಗ ಹಿಂಗ ಅಂಗಡಿ ಅಂಗಡಿ ಓಡಾಡ್ಯಾರ್ರಿ ಸರ್.
ಇಲ್ಲ ಅಲ್ರಿ ಇವ್ರು ತಡ್ರಿ ಒಂದ್ ನಿಮಿಷ.
ಯಾರ್ಯಾರ ಪಾಳೆ
ಚೀಲ ಇದ್ದಾರೆ ಯಾರು ಇಲ್ಲ ಸರ್. ಬರೀ ನಾಲ್ಕು ನಾಲ್ಕು ಚೀಲದಾರ ಎರಡು ಎಕರೆದವ್ರು ಅಷ್ಟೇ ದೇವ್ರಿ ನಾವು.
ಸಣ್ಣ ಹಿಡುವಳಿದಾರ ಅಷ್ಟ ಸರ್.
ದೊಡ್ಡ ಹಿಡುವಳಿದಾರ ಕೊಡುದ್ರಿ ನೀವು ಸರ್. ಅವ್ರಿಗೆ ಎಲ್ಲಿ ಏನ್ ಮಾಡ್ಯಾರ ಮಾಡ್ಯಾರ ನಮ್ಗೆ ಗೊತ್ತಿಲ್ರಿ ಅದ. ಅವ್ರು ನೂರು ನೂರು ಚೀಲ ಇಟ್ರಿ, ನಮ್ಮ ಇಟ್ರಿ, ಹಿಡಿಮಕ್ಕಳು ಹಂಗೆ.
ಎಲ್ಲಿ ಇಟ್ಟಾರ ಹೇಳ್ರಿ, ನಾವು ಹೋಗಿ ಅಲ್ಲಿ ರೈಡ್ ಮಾಡ್ತೀವಿ.
ಸರ್
ದೊಡ್ಡ ದೊಡ್ಡವ್ರ ಮನಿಗ್ ಕಳಿಸಿ ಬಿಡ್ತಾರ ಸರ.
ನೂರ್ ನೂರ್ ಚೀಲ ಎಲ್ಲಿ ಇಟ್ಟಾರ ಹೇಳ್ರಿ, ನಾವು ಅಷ್ಟೇ ಹೋಗೋದು.
ಹಾಕ್ಯಾರ್ರಿ,
ಸರ್, ಅವ್ರು ತಗೊಂಡ ಇಟ್ರ ನಮಗೆ ನಾಲ್ಕು ಚೀಲ ನಾಲ್ಕು ಚೀಲದಾರ ನಾವು ಅಷ್ಟ್ರು ನಮಗೆ ನಾಲ್ಕು ಚೀಲ ಸಿಕ್ಕಿಲ್ಲ ಸರ್.
ಅಲ್ಲಲ್ಲ, ಹಿಂಗ ಇಡಬಾರ್ದು, ಹಂಗ. ಈಗ ನೀವು ಯಾರ ಮೇಲೆ ಕಂಪ್ಲೇಂಟ್ ಮಾಡ್ತೀರಂತಲ್ಲ, ನಾನು ಹೇಳ್ತೀನಿ ಕೇಳ್ರಿ.
ಕಂಪ್ಲೇಂಟ್ ಮಾಡಿಲ್ರಿ ಸರ್ ಅದು.